ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಕೆಲವೇ ವಸ್ತುಗಳನ್ನು ಬಳಸಿ ಹೇಗೆ ನೀವು ಒಂದು ರುಚಿಕರವಾದ ಆರೋಗ್ಯಕರವಾದಂತಹ ಸ್ವೀಟನ್ನು ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಹುರುಗಡ್ಲೆಯನ್ನು ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಎಷ್ಟು ನಾನು ಹುರುಗಡ್ಲೆ ತೊಗೊಂಡಿದ್ದೀನೋ ಅದರ ಅರ್ಧದಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಹಾಗೆ ಈ ಬೌಲಲ್ಲಿ ಅರ್ಧ ಬೌಲಷ್ಟು ನಾನು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಗೆ ತುಪ್ಪ ತೊಗೊಂಡಿದ್ದೀನಿ, ತುಪ್ಪವನ್ನು ಕರೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ನಾನು ಇದೆಲ್ಲವನ್ನು ಪೌಡರ್ ಮಾಡ್ಕೋತೀನಿ. ಫಸ್ಟು ನಾನು ಹುರಿಗಡಲೆನ ಪೌಡರ್ ಮಾಡ್ಕೋತೀನಿ. ಈ ಏಲಕ್ಕಿನ ನಾನು ಈ ಹುರಿಗಡಲೆ ಜೊತೆನೇ ಹಾಕ್ಬಿಡ್ತೀನಿ, ಇದ್ರ ಜೊತೆನೇ ಪೌಡ್ರ್ ಆಗಿಬಿಡುತ್ತೆ ಅದು. ಹುರಿಗಡಲೆನ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಪ್ಲೇಟಿಗೆ ಹಾಕ್ಕೋತೀನಿ. ಸಕ್ಕರೆನೂ ಸಹ ನಾನು ಪೌಡರ್ ಮಾಡ್ಕೋತೀನಿ. ಸಕ್ಕರೆನೂ ಸಹ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೋತೀನಿ. ಹಾಗೆ ಈ ಮಿಲ್ಕ್ ಪೌಡರ್ ಸಹ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಹುರಿಯೋದು ಬೇಡ, ಏನು ಬೇಡ, ಬೇಗ ಆಗಿಬಿಡತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೋಬಹುದು. ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಈ ಸ್ವೀಟನ್ನು ಮಾಡ್ಬೋದು. ತುಪ್ಪವನ್ನು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು, ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗತ್ತೆ. ತುಪ್ಪ ಹಾಕಿ ಕಲಿಸ್ಬಿಟ್ಟು ಡೋ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ನಾದ್ಬಿಟ್ಟು. ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ತುಪ್ಪ ಸೋರ್ಕೊಂಡಿರುವಂತಹ ಪ್ಲೇಟ್ಗೆ ಇದನ್ನು ಹಾಕಿಬಿಟ್ಟು ತಟ್ಕೋತೀನಿ. ಹಲ್ವಾ ಶೇಪ್ ಕೊಡೋದಕ್ಕೆ ಈಸಿ ಆಗುತ್ತೆ. ಎಷ್ಟು ದಪ್ಪ ಬೇಕು ನಿಮಗೆ ಅಷ್ಟು ದಪ್ಪ ಇಟ್ಕೊಳ್ಳಿ. ಇದು ಇವಾಗ ಸ್ವಲ್ಪ ತೆಳ್ಳಗನ್ಸತ್ತೆ, ಒಂದು ನಿಮಿಷ ಕಳೆದ್ಮೇಲೆ ಇದು ಗಟ್ಟಿಯಾಗಿಬಿಡತ್ತೆ. ಇವಾಗ ನಾನು ಎರಡು ನಿಮಿಷ ಇದನ್ನು ಹೀಗೆ ಬಿಡ್ತೀನಿ. ಈಗ ನೋಡಿ, ಡ್ರೈ ಆಗ್ತಾ ಬರ್ತಾ ಇದೆ ಇದು. ತುಪ್ಪ ಗಟ್ಟಿ ಆದಂಗೆ ಇದು ಡ್ರೈ ಆಗ್ತಾ ಬರುತ್ತೆ. ಇವಾಗ ನಾನು ಇದನ್ನು ಹಲ್ವಾ ಶೇಪಲ್ಲಿ ಕಟ್ ಮಾಡ್ಕೊತೀನಿ. ಹುರಿಬೇಕಾದಂತಹ ಯಾವುದೇ ಅಗತ್ಯ ಇಲ್ಲ, ಹಾಗೂ ಪಾಕ ಬರಿಸುವಂತಹ ಯಾವುದೇ ಕಷ್ಟ ಇಲ್ಲ. ದಿಢೀರಾಗಿ ನೋಡಿ ಮಾಡ್ಕೋಬಹುದು. ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ತುಂಬ ರುಚಿಯಾಗಿರುತ್ತೆ, ಹಾಗೆ ತುಂಬ ಸಮಯನೂ ಸಹ ತಗೊಳ್ಳಲ್ಲ. ಖಂಡಿತ ನಿಮಗೆ ಇದು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.